ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲರೂ? ಆರಾಮದಿರಲ್ಲ? ನಾನು ಆರಾಮದೀನಿ, ನೀವು ಆರಾಮದಿರಿ ಅಂತ ಅನ್ಕೊಂತೀನಿ. ನಾನಿವತ್ತ ಸಜ್ಜಿ ರೊಟ್ಟಿ ಮತ್ತ ಕೆಂಪ್ ಖಾರದ ಚಟ್ನಿ ಮಾಡಾಕತ್ತೀನ್ರಿ. ನಮ್ ವಿಡಿಯೋ ನಿಮಗ ಸ್ವಲ್ಪನಾದ್ರೂ ಇಷ್ಟ ಆಗೈತೆ ಅಂತಂದ್ರ ಒಂದ್ ಲೈಕ್ ಮಾಡ್ರಿ, ಮತ್ತ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತ ಹೊಸ ನೋಡಾಕತ್ತೀರಿ ಅಂತಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಬಾಜುಕ ಬೆಲ್ ಐಕನ್ ಗಂಟಿ ಒತ್ರಿ, ಅಂದ್ರ ನಾವ್ ಹಾಕೋ ವಿಡಿಯೋ ಎಲ್ಲಾ ನಿಮಗ ಮೊದ್ಲು ಬರ್ತಾವ್ರಿ. ಈ ಕೆಂಪ್ ಮೆಣಸಿನ್ಕಾಯಿ ನಾನು ಅರ್ಧ ಕಿಲೋ ತಗೊಂಡೇನ್ರಿ. ಅದನ್ನ ಮೊದಲ ನೀರಾಗ ಸ್ವಚ್ಛಂಗ್ ತೊಳ್ಕೊಂತೇನ್ರಿ. ಈ ಮೆಣಸಿನ್ಕಾಯಿ ತಗೊಳ್ಳೋ ಮುಂದ ಡಬ್ಬು ಇದ್ದಿದ್ದು ನೋಡೇ ತಗೋಬೇಕ್ರಿ, ಅಂದ್ರ ಅವು ಜಾಸ್ತಿ ಖಾರ ಇರಂಗಿಲ್ರಿ. ಇವ್ ತೊಳೆದ ಒಣಾದ್ ಮಾಡಿ ಒರಿಸ್ಕೊಂಡ ಇದ್ರಾಗಿನ ತುಂಬಾ ತೆಗೆದಿಟ್ಕೊಂತೇನ್ ನೋಡ್ರಿ. ಈ ಬಾಣ್ಲಿ ಒಳಗ ಒಂದ್ ಸ್ವಲ್ಪ ಜೀರಿಗೆ ಹಾಕಿ ಹುರ್ಕೊಂತೇನ್ರಿ. ಆಮೇಲೆ ಕೆಂಪ್ ಮೆಣಸಿನ್ಕಾಯಿ ಹುರಿತೇನಿ. ಇದು ಜೀರಿಗೆ ಬಾಳ ಹುರ್ಕೋಬಾರ್ದ್ರಿ, ಸ್ವಲ್ಪ ಬೆಚ್ಚಗ ಮಾಡಿ ತೆಗಿಬೇಕ್ರಿ. ಈಗ ಇದ ಬಾಣ್ಲಿ ಒಳಗ ಮೆಣಸಿನ್ಕಾಯಿನೂ ಹುರ್ಕೊಂತೇನಿ. ಈ ಮೆಣಸಿನ್ಕಾಯಿದಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹುರಿದ್ ತೆಗಿಬೇಕ್ರಿ, ಭಾಳನು ಹುರ್ಕೋಬಾರ್ದ್ರಿ. ಈಗ ಇದ ಹುರ್ದಿದ್ ಮೆಣಸಿನ್ಕಾಯಿ ಒಳಗ್ ಹಾಕಿ ರುಬ್ತೇನ್ರಿ.
ಈಗ ಇದ್ರೊಳಗ ಹಳ್ಳು ಉಪ್ಪು ಹಾಕಿ ರುಬ್ತೇನ್ರಿ, ಅಂದ್ರ ಲಗುನ ಸಣ್ಣ ಆಗ್ತೈತ್ರಿ. ಈಗ ಇದ್ರ ಒಳಗ ಹುರಿದ್ ಇಟ್ಕೊಂಡಿದ್ದ ಜೀರ್ಗಿ ಮತ್ತ ಬೆಳ್ಳುಳ್ಳಿ ಮತ್ತ ಹುಂಚಿ ಹಣ್ಣು ಹಾಕಿ ರುಬ್ತೇನ್ರಿ. ಈಗ ಅಗದಿ ಕಡಿಕ ಬೆಲ್ಲ ಹಾಕಿ ರುಬ್ಕೋಬೇಕ್ರಿ. ಸ್ನೇಹಿತರೆ, ಈ ಕೆಂಪು ಖಾರ ಒಳಗ ಒಂದಿಟ ಎಣ್ಣಿ ಬಿಸಿ ಮಾಡೇ ಹಾಕೊಂತೇನ್ರಿ. ಅಂದ್ರ ಖಾರಾನು ಹತ್ತಂಗಿಲ್ಲ, ಮತ್ತ ಎಷ್ಟ್ ದಿವ್ಸ ಇಟ್ರುನು ಚಟ್ನಿ ಕೆಡಂಗಿಲ್ರಿ. ಈ ಎಣ್ಣಿ ಹಾಕಿ ಹಿಂಗ ಚಲೋ ತಂಗ ಕಲಿಸಿ ಇಟ್ಕೋಬೇಕ್ರಿ. ಈ ಒಳ ಒಳಗ ರುಬ್ಬಿದ ಚಟ್ನಿ ಎಷ್ಟ್ ಸಣ್ಣ ಆಗೇತ್ ನೋಡ್ರಿ, ಎಷ್ಟ್ ಚಂದ ಕಾಣ್ಸಕತೈತಲ್ಲ, ನೋಡಿದ್ರನ ಬಾಯಾಗ ನೀರ್ ಬರಾಕತೈತ್ರಿ. ಬರ್ರಿ ಸ್ನೇಹಿತರೆ, ಈಗ ಸಜ್ಜಿ ರೊಟ್ಟಿ ಮಾಡಿ ತೋರಿಸ್ತೀನ್ರಿ. ಈ ಹಿಟ್ಟಿನ್ಯಾಗ ಸ್ವಲ್ಪ ಬಿಸಿ ನೀರ್ ಹಾಕೊಂಡ ನಾದ್ಕೋಬೇಕ್ರಿ. ಈ ಸಜ್ಜಿ ಬೀಸು ಮುಂದ ನನ್ನ ಹತ್ರ ಸ್ವಲ್ಪ ಕಡ್ಲಿ ಬೇಳೆ, ಸ್ವಲ್ಪ ಉದ್ದಿನ ಬೇಳೆ ಹಾಕಿ ಬೀಸೇನ್ರಿ. ಅಂದ್ರ ರೊಟ್ಟಿ ತಿನ್ನಾಕ ಭಾಳ ಪಳ್ಳ ಚಲೋ ಹರ್ತಾವ್ರಿ.
ಈಗ ಇದು ಹಿಟ್ಟ ಕೈಯಾಗನ ಬಡದ ರೊಟ್ಟಿ ಮಾಡ್ತೇನ್ ನೋಡ್ರಿ. ಈಗ ಇದು ಸಜ್ಜಿ ರೊಟ್ಟಿ ನೀವು ಹೊಸವಾಗಿ ಮಾಡೋರ್ ಅದಿರಿ ಅಂತಂದ್ರ ಇದ ಹಿಟ್ಟ ಒಂದ್ ಸ್ವಲ್ಪ ಗಟ್ಟಿನ ನಾದ್ಕೋಬೇಕ್ರಿ, ಅಂದ್ರ ಕೈಯಾಗ ಚಲೋ ಬಡ್ಯಾಕ್ ಬರ್ತೈತ್ರಿ. ಇದ್ ರೊಟ್ಟಿ ಒಂದ್ ಸ್ವಲ್ಪ ಕಿಚ್ಚದ ಮ್ಯಾಗ್ನು ಬೇಯ್ಸಾಕತೇನ್ರಿ. ಒಂದ್ ಮೈ ತವಿ ಒಳಗ ಬೇಯ್ಸಿ ಇನ್ನೊಂದ್ ಮೈ ಕಿಚ್ಚದೊಳಗ ಬೇಯ್ಸೇನ್ ನೋಡ್ರಿ, ಎಷ್ಟ್ ಮಸ್ತ್ ಆಗೈತ್ ರೊಟ್ಟಿ.
ಭಾರಿ ಆಗೇತಿ ಸ್ನೇಹಿತರೆ. ಉಪ್ಪು, ಖಾರ, ಬೆಲ್ಲ ಮತ್ತ ಹುಂಚೆ ಹಣ್ಣು ಹುಳಿ ಎಲ್ಲ ಬರೋಬ್ಬರಿ ಬಿದ್ದೈತ್ರಿ. ಈ ಸಜ್ಜಿ ರೊಟ್ಟಿ ಜೋಡಿ ಆ ಕೆಂಪ್ ಹಿಂಡಿ ಮತ್ತ ಅಗಸಿ ಹಿಂಡಿ ಆ ಮತ್ತ ಶೇಂಗಾದ ಹಿಂಡಿ ಮತ್ತ ಮೆಂತ್ಯ ಪಲ್ಯ ಪಚಡಿ ಭಾರಿ ಹತ್ತಾತೈತ್ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಸಜ್ಜಿ ರೊಟ್ಟಿ ಮತ್ತ ಇದ ಕೆಂಪ್ ಮೆಣಸಿನ್ಕಾಯಿ ಹಿಂಡಿ ನೀವು ಮನಿಯೊಳಗ್ ಮಾಡ್ತೀನ್ರಿ. ಮತ್ ನಿಮ್ ಚಟ್ನಿ ರೊಟ್ಟಿ ಹೆಂಗಾಗಿತ್ತು ಅಂತ ನನಗ್ ಕಮೆಂಟ್ ಮಾಡೋದ್ ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ಹೊಸದಾಗಿ ವಿಡಿಯೋ ನೋಡಾಕತ್ತೀರಿ ಅಂತಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜುಕ ಬೆಲ್ ಐಕನ್ ಗಂಟೆ ಐತ್ ನೋಡ್ರಿ, ಅದನ್ನ ಒತ್ರಿ. ಅಂದ್ರ ಎಲ್ಲಾ ವಿಡಿಯೋ ನಮ್ದು ನಿಮಗ್ ನೋಡಾಕ್ ಸಿಗ್ತೈತ್ರಿ. ಮತ್ತೆ ವಿಡಿಯೋ ಇಷ್ಟ ಆಗೇತಂದ್ರ ಲೈಕ್ ಮಾಡ್ರಿ. ಮತ್ ಮುಂದಿನ ವಾರ ಸಿಗ್ತೀನಿ. ನಮಸ್ಕಾರ.